ಅಮ್ಮ, ಯಾಕಮ್ಮ, ಯಾಕೆ ಕಳಿಸ್ತೆ ನೀನು ಅವಳನ್ನ? ಕಾವ್ಯ ಏನಕ್ಕೆ ಮನೆಯಿಂದ ಕಳಿಸ್ತೆ ನೀನು?
ತಲೆಗೆ ತಿರ್ಗ್ತದೆ ನಿನಗೆ. ಹೋಗು ಅಂದ ನಾನು, ಹೋಗೊಂದಂದ್ಲೆ ಅವಳೆಲ್ಲ ಹೋಗಿದ್ದು.
ಕಾವ್ಯ ನನ್ನಿಂದ ಪ್ರೆಗ್ನೆಂಟ್ ಆಗಿದ್ದಾಳೆ. ಅವಳನ್ನ ಕೈ ಬಿಡೋದು ನನಗೆ ಇಷ್ಟ ಇಲ್ಲ ನನಗೆ.
ಕೈ ಬಿಡು ಅಂತ ಯಾರು ಹೇಳ್ದಾರ ನಿನ್ನ? ಹೇಳದ ನಾನು ಕೈ ಬಿಟ್ಬಿಡು ಅಂತ? ನೋಡು, ನನ್ನ ಶ್ವಾಸಕ್ಕೆ ನಾನು ಮದುವೆ ಮಾಡಬೇಕು ನಾನು, ಸರಿಯಾ?
ವಾ, ಏನಾದರೂ ಮಾಡ್ಕೊ, ನಾನು ಬೇಡ ಅಂತ ಹೇಳಿದ್ದೀನಿ ನಿನಗೆ.
ಅಯ್ಯೋ, ಬಾಯ್ ಮುಚ್ಕೊ ಹೋಗೀಗ. ನಾನೇನು ಅವಳನ್ನ ಹೋಗು ಅಂತ ಅಂದ್ನಿಲ್ಲ ಕತೆ. ಹೋಗು ಹೋಗು.
ನಿಜವಾಗ್ಲೂ ಜಾಸ್ತಿ ಆಯ್ತಮ್ಮ ನಿಂದು. ದಿಢೀರಂತ ಯಾಕೆ ಬಂದೆ ನೀನು? ಒಂದು ಫೋನ್ ಮಾಡ್ದೇನೆ.
ನನ್ನ ಮಗಳ ಮನೆಗೆ ನಾನು ಬರೋಕ್ಕೆ ಫೋನ್ ಮಾಡಿ ಕೇಳ್ಕೊಂಡ್ ಬರ್ಬೇಕಲ್ಲ. ಪರವಾಗಿಲ್ವಲ್ಲ, ಸುಮಾರಾಗಿ ಇದೆಯೇ? ಈ ಮನೆ ನೀನು ಕಾಸಲ್ಲಿ ಮಾಡಿರೋದಲ್ಲ ಕಣಪ್ಪ, ನಾವು ಕೊಟ್ಟಿರೋ ಕಾಸಲ್ಲಿ ಬೊಗ್ಗೆ ಕಾಕಿಸ್ಕೊಂಡಿರೋದು. ಮರುವಾದಿಂದ ನಿನಗಿಂತ ಜಾಸ್ತಿ ನಮಗೆ ಅಧಿಕಾರ ಅದೇ. ಇರಕ್ಕೆ ಇಷ್ಟ ಇದ್ರೆ ಇರು, ಇಲ್ಲಾಂದ್ರೆ ಹೋಯ್ತಾ ಇರು.
ಹೌದು, ಇರಲಿ ಇರಲಿ. ಎಷ್ಟು ದಿನ ಸೊಸೆ ನೋಡ್ಕೋತಾಳೆ ನಿನ್ನ ಅಂತ ನೋಡ್ತೀನಿ ನಾನು. ಯಾವತ್ತಿದ್ರು ಸೊಸೆ ಸೊಸೆರೇ, ಮಕ್ಕಳು ಮಕ್ಕಳು ಏನದನ್ನ ನೀನು ಅರ್ಥ ಮಾಡ್ಕೋಬೇಕು ನೀನು. ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಲ್ವಾ? ಇರಲಿ ಕಣಮ್ಮ, ನೋಡ್ತೀನಿ ಅದು ಎಷ್ಟು ದಿನ ಗಂಟೆ ಅವಳು ಚೆನ್ನಾಗಿರ್ತೀಯ ಅಂತ.
ನೋಡಿವಂತೆ, ಹೋಗು ಹೋಗು ಹೋಗು. ನನ್ನಿಂದ ವೇಣನ್ ಬಾಳ ಹಾಳಾಗದೆ. ವೇಣನ್ ಬಾಳ ಸರ್ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ, ಆಯ್ತಾ? ನಾವು ಸರ್ ಮಾಡಕ್ಕೆ ನಂಗೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ, ಹೋಗು.
ಛೀ, ಈ ಮನೇಲಿ ನೆಮ್ಮದಿನೇ ಇಲ್ಲ ನನಗೆ. ಕಾವ್ಯ, ಸಾರಿ ಕಾವ್ಯ, ಸಾರಿ ಆಯಿತಾ?
ಏನ್ ಅರುಣ್, ನಿಮ್ಮಮ್ಮ ಆ ಥರ ಮಾತಾಡಿದ್ರು? ನನಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ? ತುಂಬಾ ಬೇಜಾರಾಗ್ತಾ ಇದೆ ನನಗೆ.
ನೋಡು, ನಿನ್ನ ತಲೆ ಕೆಡಿಸ್ಕೋಬೇಡ ಆಯಿತಾ?
ಏನ್ ತಲೆಗೆಡ್ಸ್ಕೋಬಾರ್ದು?
ನೋಡು, ನಾನು ನೀನು ಇಬ್ಬರು ಮದುವೆ ಆಗೋಣ. ಅಮ್ಮನೇ ಹೇಳ್ತಾ ಇದ್ದಾರೆ ಅಲ್ವಾ, ಮದುವೆ ಮಾಡಿಸ್ತೀನಿ ನನ್ನ ವಾರದಲ್ಲೆಲ್ಲ ಅಂತ.
ಅಲ್ಲ ಅರುಣ್, ಮದುವೆ ಹೆಂಗಾದ್ರು ಆಳ್ಬಿದ್ದೋಗ್ಲಿ. ಏನ್ ನಿಮ್ಮಮ್ಮ ಇರೋ ಆಸ್ತಿ ಎಲ್ಲ ಸೊಸೆಗೆ ಬರಿತೀನಿ ಸೊಸೆಗೆ ಬರಿತೀನಿ ಅಂತ ಹೇಳ್ತಾ ಇದ್ದಾರೆ. ಆಸ್ತಿ ಎಲ್ಲ ಹೋದ್ಮೇಲೆ ಏನ್ ಭಯ ಬಿಡ್ಕೊಳಕ್ಕಾಗುತ್ತಾ?
ನೋಡು, ನಿನಗಿಂತ ನನಗೆ ಯಾವ ಆಸ್ತಿನೂ ಮುಖ್ಯ ಅಲ್ಲ ಕಾವ್ಯ. ಹೋದರೆ ಹೋಗಲಿ ಆಯಿತಾ? ಆ ಆಸ್ತಿ ಬಗ್ಗೆ ನಾವು ತಲೆಗೆಡ್ಸ್ಕೊಳ್ಳೋದು ಬೇಡ. ನೋಡು, ನಾವು ಆಸ್ತಿನೂ ಬೇಡ, ಏನು ಬೇಡ. ಅವ್ರ ಆಸ್ತಿ ಕೇಳ್ತಾರೆ ಅಂದ್ಬಿಡ್ತಾರೆ ಈ ಥರ ದೌಲತ್ತು ತೋರ್ತಾ ಇರೋದು. ಅವ್ರ ಆಸ್ತಿನೂ ಬೇಡ, ಏನು ಬೇಡ, ಅವಳಿಗೆ ಕೊಟ್ಕೊಳ್ಳಿ ಬಿಡು.
ಏನು ಹೇಳ್ತಾ ಇದೀಯ ನೀನು? ಆಮೇಲೆ ಮಣ್ಣು ಮುಕ್ತೀಯಾ? ಹೊಟ್ಟೆಗೆ ಏನ್ ತಿಂತೀಯ ಆಮೇಲೆ? ಓ, ಇದೊಳ್ಳೆ ಸರಿ ಆಯ್ತಪ್ಪ. ಏನ್ ಅರುಣ್, ಒಳ್ಳೆ ದಡ್ಡನ್ ಥರ ಮಾತಾಡ್ತಾ ಇದೆಯಲ್ಲ ನೀನು. ಏನು ಕಾಮನ್ ಸೆನ್ಸ್ ಇಲ್ವಾ ನಿನಗೆ ಸ್ವಲ್ಪನೂ? ಅದೇ ಏನು ಮಾತಾಡ್ತಾ ಇದೀಯ ಪರಿಜ್ಞಾನ ಇದೆಯಾ ನಿನಗೆ? ಆಸ್ತಿ ಇಲ್ದಾನೆ ಅದ್ಯಾವ ಥರ ಜೀವನ ನಡೆಯುತ್ತೋ? ದೊಡ್ಡ ಸಾಹುಕಾರಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನನ್ನ ಲವ್ ಮಾಡಿದೆ ನೀನು. ಇವಾಗ ಇರ್ದಿದ್ದಾದ್ರೂ ಸ್ವಲ್ಪನಾದ್ರೂ ಇರ್ನೇಬೇಕಲ್ವಾ? ಫ್ಯೂಚರಲ್ಲಿ ನಮ್ಮ ಜೀವನ ಹೇಗೆ ನಡೆಯುತ್ತೆ? ಇದೊಳ್ಳೆ ಸರಿ ಆಯ್ತಲ್ಲ.
ನೋಡು ಕಾವ್ಯ, ಇವಾಗ ಏನು ಮಾಡೋಕ್ಕಾಗುತ್ತೆ? ಇವಾಗ ಏನು ಮಾಡೋಕ್ಕಾಗುತ್ತೆ ಹೇಳು?
ನೋಡು ಅರುಣ್, ನನ್ನ ಮಾತು ಕೇಳು. ನೋಡು, ನಿಮ್ಮ ಅಪ್ಪ ಅಮ್ಮನ ಹತ್ರ ಆಸ್ತಿ ಬರ್ಸ್ಕೊಂಡು ನಿನ್ನ ಹೆಸ್ರಿಗೆ ಬಾ, ಆಮೇಲೆ ಮದುವೆ ಮಾತು.
ವಾಟ್, ಏನು ಹೇಳ್ತಾ ಇದೀಯ ನೀನು? ಅಲ್ಲ ಕಾವ್ಯ, ಹಂಗಾದ್ರೆ ನಿನಗೆ ಇವಾಗ ಮದುವೆ ಬೇಡವಾ?
ನೋ ಅರುಣ್, ನೋ. ನೋಡು, ನನಗೆ ಇವಾಗಲೇ ಮದುವೆಗಿದ್ರೆ ಬೇಡಪ್ಪ. ನನಗಂತೂ ತುಂಬ ತಲೆ ಕೆಟ್ಟೋದಂಗಾಗಿದೆ ನನಗೆ. ಆಸ್ತಿ ಇಲ್ಲ, ಏನಿಲ್ಲ, ಜೀವನ ಯಾವ ಥರ ಮಾಡೋದು?
ಯಾಕೆ, ನಾನು ಕೆಲ್ಸಕ್ಕೆ ಹೋಗಲ್ವಾ?
ನೋಡು, ನಿನ್ನ ಮೇಲೆ ಆಲೇ ಸುಮಾರು ಕಂಪ್ಲೇಂಟ್ಸ್ ಆಗಿದೆ. ನಿನಗೆ ಯಾವಾಗಾದರೂ ಕೆಲಸದಿಂದ ತೆಗಿಬೋದು, ಆ ಪರಿಸ್ಥಿತಿಲಿದೆಯಾ ನೀನು? ಅರ್ಥ ಆಗಿದೆಯಾ? ನೀನು ಕರೆಕ್ಟಾಗಿ ಡ್ಯೂಟಿ ಮಾಡ್ದಾನೆ ನೀನು ಬಾಸ್ ನಿನ್ನ ಮೇಲೆ ಗರಂ ಆಗಿದ್ದಾರೆ.
ಮೂರು ಮೂರು ದಿನಕ್ಕೂ ರಜೆ ತಗೋತಾ ಇದ್ದಾನೆ, ಅವನ ಕೆಲಸದಿಂದ ತೆಗಿತೀವಿ ಅಂತ ಮಾತಾಡ್ಕೊಳ್ತಿದ್ರಂತೆ ಗೊತ್ತಾ? ನಿನ್ನ ಕೆಲಸ ಎಲ್ಲ ಹೋದ್ಮೇಲೆ ಆಮೇಲೆ ಏನು ಮಾಡ್ತೀಯಾ?
ನನ್ನ ಕೆಲಸದಿಂದ ತೆಗಿತೀನಿ ಅಂದ್ರಂತ? ಯಾರು ಹಂಗಂದರು?
ಸ್ವೀಟಿ ಹೇಳಿದ್ಲು.
ಓ ಮೈ ಗಾಡ್, ಏನಿದು ಈ ಥರ ಆಗೋಯ್ತು? ಕಾವ್ಯ, ಪ್ಲೀಸ್ ಕಾವ್ಯ, ನನ್ನ ಕೈ ಬಿಡ್ಬೇಡ ನೀನು. ನೋಡು, ನಮ್ಮದು ನಿಜವಾದ ಪ್ರೀತಿ ಅನ್ನೋದನ್ನ ನಾವು ಈ ಜಗತ್ತಿಗೆ ಪ್ರೂವ್ ಮಾಡಬೇಕು. ಪ್ಲೀಸ್ ಕಾವ್ಯ, ನಾನು ನಿನ್ನ ಮದುವೆ ಆಗೋಣ.
ನೋಡು, ಈ ನಾಟಕ ಎಲ್ಲ ಬೇಡಪ್ಪ ಅರುಣ್, ಹೇಳ್ತಾ ಇದ್ದೀನಿ ಕೇಳು. ಹೋದ ತಿಂಗಳು ಸಾಲ ಇಸ್ಕೊಂಡಿದ್ನೆ, ನೀನು ಕೊಟ್ಟಿಲ್ಲ ನೀನು. ಇವಾಗ ನೀನು ಮದುವೆ ಮಾಡ್ಕೊಂಡ್ರೆ ನನ್ನ ಜೀವನ ಹೇಗೆ ಹೇಳು?
ಹೋದ ತಿಂಗಳು ಕೆಲಸಕ್ಕೆ ಹೋಗಿಲ್ಲ, ಎಲ್ಲಿ ಬರುತ್ತೆ? ಮದುವೆ ಅದು ಇದು ಅಂತ ರಜೆ ಹಾಕಿದ್ದೀನಿ, ಸಂಬಳ ಎಲ್ಲಿ ಬರುತ್ತೆ ಹೇಳು?
ಅಂದರೆ ನನ್ನ ಇಸ್ಕೊಂಡಿರೋ ದುಡ್ಡೆಲ್ಲ ನಾಮ ಹಾಕ್ಬಿಡ್ತೀಯ ನೀನು? ನೋಡು, ಫಸ್ಟ್ ನಾನು ದುಡ್ಡು ಕೊಡು, ಆಮೇಲೆ ಬೇರೆ ಮಾತಾಡೋಣ.
ಕಾವ್ಯ, ಈಗ ನೋಡಿದ್ರೆ ಸೀರಿಯಸ್ ಆಗಿ ಕುಂತಿದೆ ಜೀವನನೇ. ನೀನು ದುಡ್ಡಿನ ವಿಷಯ ಮಾತಾಡ್ತಾ ಇದೆಯಲ್ಲ, ನೀನು ಪ್ರೆಗ್ನೆಂಟ್ ಇದೆಯಾ ನೀನು? ನಿನಗೆ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ನೋಡು, ಏನು ಯಾವ್ದು ಹೆಂಗಾದ್ರೂ ಆಗಲಿ, ನಾವು ಫಸ್ಟ್ ಮದುವೆ ಆಗ್ಬಿಡೋಣ ಬಾ.
ನೋಡು ಅರುಣ್, ಈ ಥರ ಮಾತಾಡ್ತಾಳಲ್ಲ ಕಾವ್ಯ ಅಂತ ಬೇಜಾರು ಮಾಡ್ಕೋಬೇಡ ನೀನು. ದಯವಿಟ್ಟು ಹೇಳ್ತೀನಿ ಕೇಳು, ನಿನ್ನ ಪಾಡಿಗೆ ನೀನು ಇದ್ಬಿಡು, ಸರಿನಾ? ನನ್ನ ತಂಟೆಗೆ ಬರಬೇಡ. ನೀನೇನಾದರೂ ನನ್ನ ಮದುವೆ ಆಗಬೇಕು ಅಂತ ಏನಾದರೂ ಆಸೆ ಇದ್ದರೆ ನಿನಗೆ ಖಂಡಿತವಾಗ್ಲೂ ನೀನು ಆಸ್ತಿ ಬರ್ಸ್ಕೊಂಡೇ ಬರಬೇಕು ನೀನು, ಆಯಿತಾ?
ಕಾವ್ಯ, ಏನು ಈಗ ಮಾತಾಡ್ತಾ ಇದೀಯ ನೀನು? ಯಾಕೆ ಕಾವ್ಯ, ಏನಾಯಿತು ನಿನಗೆ? ಏನಾಯಿತು ಈ ಥರ ಮಾತಾಡ್ತೀಯ? ನನ್ನ ಕಾವ್ಯನ ಇದು ನಿಜವಾಗ್ಲೂ? ಅಲ್ಲ ಕಾವ್ಯ, ಪ್ರೀತಿಗಿಂತ ನಿನಗೆ ಆಸ್ತಿ ದುಡ್ಡೇ ಹೆಚ್ಚಾಗೋಯ್ತಾ?
ನೀನು ಪ್ರೀತಿಯಿಂದ ಹೊಟ್ಟೆ ತುಂಬಲ್ಲಪ್ಪ, ಆಯಿತಾ? ನೋಡು, ದಯವಿಟ್ಟು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊ. ನಿನ್ನ ಆಸ್ತಿ ಎಲ್ಲ ನಿನ್ನ ಹೆಸರು ಬರ್ಸ್ಕೊಂಡು ಬಾ, ಆಯಿತಾ? ಅದಾದಮೇಲೆ ನನ್ನ ನನ್ನ ಹೆಸರು ನೀನು ಬರಿ, ಅದಾದಮೇಲೆ ಮದುವೆ ನೋಡೋಣ.
ಅಲ್ಲ ಕಾವ್ಯ, ಏನು ಮಾತಾಡ್ತಾ ಇದೀಯ ನೀನು? ನಿಜವಾಗ್ಲೂ ನೀನಾ ಈ ಮಾತುಗಳು ಆಡ್ತಾ ಇರೋದು? ಇವಾಗ ನೀನು ಪ್ರೆಗ್ನೆಂಟ್ ಇದೆಯಾ ನೀನು? ಆ ಪಾಪಗೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ನೀನು? ಅದ್ರ ಭವಿಷ್ಯ ಏನು? ಮದುವೆಗಿಂತ ಮುಂಚೆಗೆ ನಿನಗೆ ಡೆಲಿವರಿ ಆದಾಗ ನಿನಗೆ ವ್ಯಾಲ್ಯೂ ಇರುತ್ತಾ ಸಮಾಜದಲ್ಲಿ?
ಸಮಾಜದ ಬಗ್ಗೆ ನೀನು ತಲೆಗೆಡ್ಸ್ಕೋಬೇಡ, ಆಯಿತಾ? ನೀನು ನಿಜವಾಗ್ಲೂ ಮದುವೆ ಆಗಬೇಕು, ನಿನ್ನ ಮಗು ಜೊತೆ ನೀನು ಇರಬೇಕು ಅಂದರೆ ನೀನು ಆಸ್ತಿ ಬರ್ಸ್ಕೊಂಡು ಬಾ ನಿಮ್ಮ ಅಪ್ಪ ಅಮ್ಮನ ಹತ್ರ ಹೇಳಿ, ಆಯಿತಾ? ಇಲ್ಲಾಂದ್ರೆ ದಯವಿಟ್ಟು ಈ ಕಡೆ ಬರಲೇಬೇಡ ನೀನು.
ಏನು ಮಾತಾಡ್ತಾ ಇದೆಯಾ ಕಾವ್ಯ? ಒಂದು ಗಳಿಗೂ ನೀನು ಬಿಟ್ಬಿಟ್ಟಿರೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಿದ್ದೆ, ಅದೆಲ್ಲ ಸುಳ್ಳಾಗಾದ್ರೆ? ಏನು ಕಾವ್ಯ ಈ ಥರ ಮಾತಾಡ್ತೀಯ ನೀನು? ಥೂ, ನನಗಂತೂ ತುಂಬ ಬೇಜಾರಾಗಿದೆ ನನಗೆ. ಅಲ್ಲ ಕಾವ್ಯ, ನೀನು ಈ ಥರ ಮಾತಾಡ್ತೀಯ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಲಾ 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 ಲಾ. ಬಾಸ್ ಏನಕ್ಕೆ ಫೋನ್ ಮಾಡ್ತಾ ಇದ್ದಾರೆ? ಹಲೋ ಹಲೋ, ಹಾಂ ಹೇಳಿ ಬಾಸ್. ಏನು ಹೇಳ್ತಾರೆ ಅರುಣ್? ಏನು ನಿಂದು ಆಫೀಸ್ ನಿಮ್ಮ ಅಪ್ಪಂದ? ನೀನು ಯಾವಾಗ ಬೇಕಾದ್ರೂ ಬರ್ಬೋದು, ನೀನು ಯಾವಾಗ ಬೇಕಾದ್ರೂ ಹೋಗ್ಬೋದಾ? ಏನು ಅನ್ಕೊಂಡಿದ್ಯಾ ನೀನು? ಬಾಸ್, ಇವಾಗ ಏನಾಯಿತು ಬಾಸ್? ಏನು ನೀನು ಕರೆಕ್ಟಾಗಿ ನೀನು ಆಫೀಸ್ಗೆ ಬರ್ತಾ ಇಲ್ಲ, ಯಾಕೆ ಏನಾಯಿತು? ಅದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಬಾಸ್. ನೋಡಪ್ಪ, ನಿನ್ನ ಪ್ರಾಬ್ಲಮ್ ನೀನು ಸಾಲ್ವ್ ಮಾಡ್ಕೋ. ನಾನು ನಿನ್ನ ಜಾಗಕ್ಕೆ ಬೇರೆ ಕೆಲಸಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಿನ್ನ ಈಗಲಿಂದನೇ ಕೆಲಸದಿಂದ ತೆಗ್ದಾಕಿದ್ದೀನಿ. ಬಾಸ್ ಬಾಸ್ ಪ್ಲೀಸ್ ಬಾಸ್, ಈ ಥರ ಮಾತ್ರ ಬಿಡಿ ಪ್ಲೀಸ್. ಯಾಕೆ ಬಾಸ್, ಏನಾಯಿತು ಬಾಸ್? ನಾನು ನೋಡಿ, ಇವತ್ತಿಂದನೇ ನಾನು ಡ್ಯೂಟಿ ಬರ್ತೀನಿ, ನಾನು ನ್ಯಾಯವಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಏಯ್, ಯಾವ ಕೆಲಸ ಮಾಡ್ತಾ ಇದೀಯ ನೀನು ಅನ್ನೋದು ನಂಗೆ ಗೊತ್ತು, ಆಯಿತಾ? ಸರಿ ಆಯಿತು, ನೋಡು, ನಿನ್ನ ಕೊಟ್ಟು ಮಾತಾಡೋಕೆ ನನಗೆ ಇವಾಗ ಟೈಮ್ ಇಲ್ಲ, ಮತ್ತೆ ಫೋನ್ ಮಾಡ್ತೀನಿ. ಕೆಲಸಕ್ಕೆ ಮಾತ್ರ ಬರಬೇಡ ನೀನು.
ಬಾಸ್ ಏನಂದ್ರು?
ಕಾವ್ಯ, ನಾನು ನಿಜವಾಗ್ಲೂ ಬ್ಯಾಡ್ ಲಕ್ ನಂಗೆ ಶುರುವಾಯಿತು ಅನಿಸ್ತಾ ಇದೆ. ನನ್ನ ಕೆಲಸ ಹೋಯ್ತು.
ಕೆಲಸ ಹೋಯ್ತಾ? ಏಯ್ ನೋಡು, ಹೋದ ತಿಂಗಳು 25,000 ಇಸ್ಕೊಂಡಿದ್ದೀನಿ ನನ್ನ ಹತ್ರ. ಯಾವ ಥರ ತೀರಿಸ್ತೀಯ ಇವಾಗ? ನನಗೆ ಅದೆಲ್ಲ ಗೊತ್ತಿಲ್ಲ. ಸಂಬಳ ಬರುತ್ತೆ ಅಂದ್ರೆ ಕೊಡ್ತಾನೆ ಅಂದ್ಬಿಟ್ಟು ಕೊಟ್ಟಿರೋದು. ಮೊದಲು ನಂಗೆ ದುಡ್ಡು ಕೊಡು.
ಏನು ಕಾವ್ಯ, ನನ್ನ ಕೆಲಸ ಹೋಯ್ತು ಅಂತ ಫೀಲ್ ಇಲ್ಲ ನಿನಗೆ? ನಿನ್ನ ದುಡ್ಡು ದುಡ್ಡು ಅಂತ ಸಾಯ್ತೀಯಲ್ಲ ಎಷ್ಟೊತ್ತಿನಲ್ಲೂ. ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ನಿನ್ನ ದುಡ್ಡು ಬೇರೆ, ನನ್ನ ದುಡ್ಡು ಬೇರೆನಾ? ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು?
ವಾಟ್? ನನ್ನ ದುಡ್ಡು ನಿನ್ನ ದುಡ್ಡು ಎಲ್ಲ ಒಂದಾಗುತ್ತಾ? ಓ ಮೈ ಗಾಡ್, ಏನು ಹೇಳ್ತಾ ಇದೀಯ ನೀನು? ಏನು ಕಾಮನ್ ಸೆನ್ಸ್ ಇದೆಯಾ ಇಲ್ವೋ ನಿನಗೆ? ನೋಡು, ಇದೆಲ್ಲ ನನಗೆ ಇಷ್ಟ ಆಗಲ್ಲ ನನಗೆ.
ಪ್ಲೀಸ್ ಕಾವ್ಯ, ಈ ಟೈಮಲ್ಲಿ ನಾವು ಸ್ಟ್ರಾಂಗ್ ಆಗಿರಬೇಕು.
ಎಕ್ಸ್ಕ್ಯೂಸ್ ಮೀ ಬಾಸ್, ನೀವು ಸ್ಟ್ರಾಂಗ್ ಆಗಿರಿ. ನಿಮ್ಮ ಕೆಲಸ ಹೋಗಿರೋದು, ನನ್ನ ಕೆಲಸ ಏನು ಹೋಗಿಲ್ಲ.
ಬೇಡ ಕಾವ್ಯ, ಪ್ಲೀಸ್, ನೀನು ಮಾತ್ರ ಕೆಲಸಕ್ಕೆ ಹೋಗಬೇಡ. ನಮ್ಮ ಪಾಪು ಆರೋಗ್ಯ ದೃಷ್ಟಿಯಿಂದ ನೀನು ಹೋಗಬೇಡ.
ಹೌದೌದು, ನೀನು ಹೋಗಬೇಡ, ನಾನು ಹೋಗಲ್ಲ, ಆಯಿತಾ? ಹೊಟ್ಟೆಗೆ ಮಣ್ಣಿದ್ರೆ ನೋಡಿ, ಎಲ್ಲಾದರೂ ಹೊಲದಲ್ಲಿ ನಿಮ್ಮ ಕಡೆ ಹಳ್ಳಿ ಕಡೆ ಮಣ್ಣು ಸಿಗುತ್ತೆ ಅಲ್ವಾ? ಒಂದೆರಡು ಮೂಟೆ ಮಣ್ಣು ತುಂಬ್ಕೊ ಬಂದು ಇಟ್ಬಿಡು. ಡೈಲಿ ಒಂದೊಂದು ಪ್ಲೇಟ್ ಮಣ್ಣು ತಿನ್ನೋಣ, ಆಯಿತಾ?
ಕಾವ್ಯ, ಏನು ಹಿಂಗೆ ಮಾತಾಡ್ತಾ ಇದೀಯಾ? ಅಲ್ಲ, ಕೆಲಸ ಹೋಗಿದೆ ಅಂತ ನಾನೇ ಪರದಾಡ್ತಾ ಇದ್ದೀನಿ. ನೀನು ದುಡ್ಡು ಸಾಲ ಕೊಡು ಅಂತ ಕೇಳ್ತೀಯಲ್ಲ, ನಿನಗೆ ಸ್ವಲ್ಪ ಮಾನವೀಯತೆ ಇಲ್ವಾ ನಿನಗೆ?
ನೋಡು ಅರುಣ್, ಜಾಸ್ತಿ ಮಾತಾಡಬೇಡ ನೀನು. ಇಸ್ಕೋಬೇಕಾದ್ರೆ ಚೆನ್ನಾಗಿತ್ತಾ? ದುಡ್ಡು ಇಸ್ಕೋಬೇಕಾದ್ರೆ ಇಸ್ಕೊಬಿಟ್ಟು ಇವಾಗ ಕೊಡಾಗ ನಾಟಕ ಆಡ್ತಾ ಇದೀಯ ನೀನು.
ಅಲ್ಲ ಕಾವ್ಯ, ನಾನು ಯಾರಿಗೋಸ್ಕರ ಖರ್ಚು ಮಾಡಿದ್ದೀನಿ? ಅದು ಇಸ್ಕೊಂಡು ನಿನಗೆ ತಾನೇ ಖರ್ಚು ಮಾಡಿರೋದು. ಶಾಪಿಂಗು ಅಲ್ಲಿ ಇಲ್ಲಿ ಅಂತ ಕರ್ಕೊಂಡು ಸುತ್ತಿಸಿದ್ದೀನಿ, ನಿನಗೋಸ್ಕರನೇ ಖರ್ಚು ಮಾಡಿಸಿರೋದು.
ಓ, ನಿನ್ನೆ ಯಾರು ಖರ್ಚು ಮಾಡಕ್ಕೆ ಹೇಳಿದ್ದು? ನಾನು ಹೇಳಿದ್ನಾ?
ಆ, ಏನು ಹಿಂಗೆ ಹೇಳ್ತಾ ಇದೀಯಾ? ನೀನೇ ಅಲ್ವಾ ಡ್ರೆಸ್ ಬೇಕು, ಅದು ಬೇಕು, ಇದು ಬೇಕು ಅಂದ್ಬಿಟ್ಟು ತೆಗೆಸ್ಕೊಳ್ಳೋದು? ಎಲ್ಲ ತೆಗೆಸ್ಕೊಬಿಟ್ಟು ಈಗ ನೋಡ್ರಿ ಈ ಥರ ಉಲ್ಟಾ ಹೊಡಿತಾ ಇದೆಯಲ್ಲ.
ಅಲ್ಲಪ್ಪ, ಎಲ್ಲ ದುಡ್ಡಿಲ್ದೇ ಪರದಾಡ್ತಾ ಇದ್ದಾನಲ್ಲ ಅಂತ ನಾನು ನಿನಗೆ ದುಡ್ಡು ಕೊಟ್ಟರೆ ಏನು ಈ ಥರ ಮಾತಾಡ್ತಾ ಇದೀಯ ನೀನು ಅರುಣ್? ಛೀ, ನೀನು ಈ ಥರ ಚೀಪ್ ಮೆಂಟಾಲಿಟಿ ಅಂತ ನಂಗೆ ಗೊತ್ತಿರಲಿಲ್ಲ. ನೋಡು ಅರುಣ್, ನನಗೆ ನಿನ್ ಕೂಟ ಹರಟೆ ಆಡೋಕ್ಕೆ ಟೈಮ್ ಇಲ್ಲ, ಆಯಿತಾ? ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ನಾನು, ಓಕೆನಾ? ಬಾಯ್.
ಕಾವ್ಯ, ಪ್ಲೀಸ್ ಕಾವ್ಯ, ನೋಡು, ನಮ್ಮ ಪಾಪು ಹೆಲ್ತ್ ಇಂಪಾರ್ಟೆಂಟು. ಪ್ಲೀಸ್, ನೀನು ಹೋಗ್ಬೇಡ, ನೀನು ಹೋಗ್ಬೇಡ ಕಾವ್ಯ. ನೋಡು, ನಾನು ಬೇರೆ ಕಡೆ ಎಲ್ಲಾದರೂ ಟ್ರೈ ಮಾಡ್ತೀನಿ.
ಏನು ಟ್ರೈ ಮಾಡ್ತೀಯ? ಎಲ್ಲ ಕಂಪ್ನಿನೂ ಫುಲ್ಲಾಗಿ ಕುಂತಿದೆ, ನಿನ್ನ ಕೆಲಸ ಸಿಗೋದೇ ಡೌಟು. ನೋಡು, ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ಸವಸಕ್ಕೆ ಬರಬೇಡಪ್ಪ ನೀನು. ನನ್ನ ಪಾಡಿಗೆ ನಾನು ಬಿಟ್ಬಿಡು. ಛೀ, ನಿಜವಾಗ್ಲೂ ಈ ಥರ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ದೊಡ್ಡ ಶ್ರೀಮಂತರು ಹಾಗೆ ಹೀಗೆ ಅಂತ ಇಲ್ದೋದೆಲ್ಲ ಸುಳ್ಳು ಹೇಳ್ದಲ್ಲ, ನಾಚಿಕೆ ಆಗಲ್ವ ನಿನಗೆ? ನಾಚಿಕೆ ಆಗಲ್ವಾ ನಿನಗೆ?
ಕಾವ್ಯ, ಪ್ಲೀಸ್ ಕಾವ್ಯ, ಈ ಥರ ಎಲ್ಲ ಮಾತಾಡಬೇಡ ನೀನು. ನಂಗೆ ತುಂಬ ಮನಸ್ಸು ನೋವಾಗುತ್ತೆ.
ಮನ್ಸು ಬೇರೆ ಇದೆಯಾ ಏನೋ ನಿನಗೆ? ಯಾವ ಮನ್ಸು ಇಲ್ಲ, ಎಂಥದ್ದು ಇಲ್ಲ ನಿನಗೆ. ಹೊರಡು ಇವಾಗ ನೀನು, ನಾನು ಡ್ಯೂಟಿಗೆ ಹೋಗಬೇಕು.
ಕಾವ್ಯ, ಪ್ಲೀಸ್ ಕಾವ್ಯ.
ಹೇಳ್ತಾ ಇದ್ದೀನಿ ಅಲ್ವಾ, ಅರ್ಥ ಆಗ್ತಾ ಇಲ್ವಾ ನಿನಗೆ? ಹೋಗೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.